ಲಾಭ ಆಗ್ಬೇಕು ಅಂದ್ರೆ ಏನಾಗಿರ್ಬೇಕ್ರಿ? ಮಾರಿದ ಬೆಲೆ ಹೆಚ್ಚಿಗೆ ಇರಬೇಕು, ಕೊಂಡ ಬೆಲೆ ಕಡಿಮೆ ಇರಬೇಕು. ಒಂದ್ ವೇಳೆ ನಷ್ಟ ಆಗಿತ್ತು ಅಂತಂದ್ರೆ ಏನಾಗಿರ್ತೈತಿ ಅಂದ್ರ ಕೊಂಡ ಬೆಲೆ ಹೆಚ್ಚಿಗೆ ಇರ್ತೈತಿ, ಆ ನಂತರ ಮಾರಿದ ಬೆಲೆ ಏನಾಗಿರ್ತೈತಿ ಅಂತಂದ್ರ ಕಡಿಮೆ ಇರ್ತೈತಿ. ಮೂಲಗಳು ಯಾವಾಗ ಸಮ ಆಗಿರ್ತಾವು ಅಂತಂತಂದ್ರ ಶೋಧಕದ ಬೆಲೆ 0 ಆಗಿತ್ತು ಅಂತಂದ್ರ ಮೂಲಗಳು ಏನಾಗಿರ್ತಾವ ಅಂದ್ರ ಸಮ ಆಗಿರ್ತಾವ್ರಿ. ಶೋಧಕ ಅಂದ್ರೆ ಡೆಲ್ಟಾ is equal to 0. ಶೋಧಕ ಏನಾಗಿರ್ತೈತಿ ಅಂದ್ರೆ b² - 4ac ಆಗಿರ್ತೈತಿ. ವರ್ಗ ಸಮೀಕರಣದ ಮೇಲೆ ಲೆಕ್ಕ ಏನಂತಂದ್ರ ಒಂದು 3 ಮಾರ್ಕ್ಸ್ ಏನಪ್ಪಾ ಅಂದ್ರೆ ಲೆಕ್ಕಗಳನ್ನ ಕೇಳೇ ಕೇಳ್ತಾನ. ಇವನ್ನ ಏನಪ್ಪಾ ಅಂದ್ರೆ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ರಿ. ಇವು ಬಿಟ್ಟು ಬೇರೆ ಪ್ರಾಬ್ಲಮ್ಸ್ ನಮ್ಮ ಎಕ್ಸಾಮಿಗೆ ಬರುದಿಲ್ಲ. ಬಟ್ ನಾನು ಇಲ್ಲಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ದು ಚೆನ್ನಾಗಿ ಅರ್ಥ ಆಗಿತ್ತು ಅಂದ್ರೆ ಸರಿ, ಇಲ್ಲ ಸರ್ that ನಮ್ಗೆ ಇನ್ನೂ ಡೌಟ್ಸ್ ಇದಾವು ಅಂತಂದ್ರೆ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡ್ರಿ. ಸ್ವಲ್ಪ ಹೊತ್ತೊಳಗ ನಿಮ್ಮ ಒಂದು ಡೌಟ್ ಅನ್ನ ಕ್ಲಿಯರ್ ಮಾಡುವಂತ ಪ್ರಯತ್ನ ನಾನು ಮಾಡಿರ್ತೇನೆ. ಹಲೋ ಸ್ಟೂಡೆಂಟ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿ ಓದ್ಕೋತಿದ್ದೀರಾ ಅಂತ ಹೇಳಿ ಅನ್ಕೋತೀನಿ. ನಾವು ಹಿಂದಿನ ವಿಡಿಯೋದೊಳಗ 10ನೇ ತರಗತಿ ಗಣಿತ ವಿಷಯದ 4ನೇ ಪಾಠ ವರ್ಗ ಸಮೀಕರಣದ್ದು 3 ಅಂಕದ ಪ್ರಶ್ನೆಗಳನ್ನು ನಾವಿಲ್ಲಿ ನೋಡ್ತಾ ಇದ್ವಿ. ಸೊ ಅದ್ರೊಳಗೆ ಏನಪ್ಪಾ ಅಂತಂದ್ರೆ ನಾವು 61ರ ತನಕ ಏನಪ್ಪಾ ಅಂದ್ರೆ ಲೆಕ್ಕಗಳನ್ನು ನೋಡಿದ್ವಿ. ಈ ಒಂದು ವಿಡಿಯೋದೊಳಗ 62ರಿಂದ 65ರ ತನಕ ಏನಪ್ಪಾ ಅಂದ್ರೆ ಲೆಕ್ಕಗಳನ್ನು ನೋಡೋಣ. ಈ ಒಂದು 3 ಅಂಕದ ಪ್ರಶ್ನೆಗಳ ಮೇಲೆ ಇದೆ ಏನಪ್ಪಾ ಅಂದ್ರೆ ಲಾಸ್ಟ್ ಪಾರ್ಟ್ ಆಗಿರ್ತೈತಿ, ಸರಿನಾ? ರೈಟ್. ಸೊ that ಈಗ ಒಂದು ಈ ಪ್ರಶ್ನೆಗಳನ್ನ ನೋಡೋಕಿನ ಮುಂಚೆ, ಇದನ್ನ ಸಾಲ್ವ್ ಮಾಡೋಕಿನ ಮುಂಚೆ ಏನಂತಂದ್ರ ನಾ ಫಸ್ಟ್ ಪಾರ್ಟ್ ಒಳಗ ಸ್ಟಾರ್ಟಿಂಗ್ 10 ನಿಮಿಷ ಏನಂತಂದ್ರ ಇದಕ್ಕ ಇಂಟ್ರೊಡಕ್ಷನ್ ಪಾರ್ಟ್ ಅನ್ನ ನಾನು ವಿಡಿಯೋ ಮಾಡಿದ್ದೀನಿ. ಅದು ವಿಡಿಯೋ ಅದರಿ 10 ನಿಮಿಷದ ವಿಡಿಯೋ ನೋಡ್ಕೊಂಡು ಇದನ್ನ ಕಂಟಿನ್ಯೂ ಮಾಡ್ರಿ, ನಿಮ್ಗೆ ಚೆನ್ನಾಗಿ ಅರ್ಥ ಆಗ್ತದೆ. ಓಕೆ, ರೈಟ್. ಸೊ that ಈ ಒಂದು ಪ್ರಶ್ನೆಗಳನ್ನ ಸ್ಟಾರ್ಟ್ ಮಾಡೋಕಿನ ಮುಂಚೆ ನನ್ನ ಒಂದು ಪರಿಚಯ ನಿಮ್ಗಿತ್ತು ಅಂದ್ರೆ ಸರಿ, ಇಲ್ಲ ಅಂದ್ರೆ ನನ್ನ ಒಂದು ಕಿರು ಪರಿಚಯವನ್ನ ನಾನು ಮಾಡ್ಕೋತೀನಿ. ನನ್ನ ಹೆಸರು ಮೃತ್ಯುಂಜಯ ಅಂತಂದೇಳಿ. ನಾನು ಥರ್ಮಲ್ ಪವರ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಒಳಗ MTech ಅನ್ನ ಕಂಪ್ಲೀಟ್ ಮಾಡ್ತೀನಿ. ಆನಂತರ ನಾನು ನಿಮ್ಗೆ ಗಣಿತ ವಿಷಯವನ್ನ ಟೀಚ್ ಮಾಡ್ತೀನಿ. ರೈಟ್. ಸೊ ಮತ್ತೆ ಆಗ್ತಾ ರೀ ದಟ್ ಇದ್ರೊಳಗೆ ಮೊದಲನೇ ಪ್ರಶ್ನೆಯನ್ನ ಸ್ಟಾರ್ಟ್ ಮಾಡೋಣ. ಇದ್ರೊಳಗ ನಮ್ಮ ಮೊದಲನೇ ಪ್ರಶ್ನೆ 62ನೇದು, ಒಬ್ಬ ವರ್ತಕನು ಒಂದು ವಸ್ತುವನ್ನು 24 ರೂಕ್ಕೆ ಮಾರಾಟ ಮಾಡಿ ಕೊಂಡ ಬೆಲೆಯಷ್ಟೇ ಶೇಕಡಾ ಲಾಭ ಪಡೆಯುತ್ತಾನೆ. ಹಾಗಾದರೆ ಆ ವಸ್ತುವಿನ ಕೊಂಡ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಕತ್ತಾನ. ಲಾಭ ಮತ್ತು ನಷ್ಟದ ಬಗ್ಗೆ ಮಾತಾಡ್ಲಿಕತ್ತಾರ, ಮತ್ತೆ ಲಾಭದ ಬಗ್ಗೆ ಮಾತಾಡಕತ್ತಾರ. ಓಕೆ, ಲಾಭ ಆಗ್ಬೇಕು ಅಂದ್ರೆ ಏನಾಗಿರ್ಬೇಕ್ರಿ? ಮಾರಿದ ಬೆಲೆ ಹೆಚ್ಚಿಗೆ ಇರಬೇಕು, ಕೊಂಡ ಬೆಲೆ ಕಡಿಮೆ ಇರಬೇಕು. ಒಂದ್ ವೇಳೆ ನಷ್ಟ ಆಗಿತ್ತು ಅಂತಂದ್ರೆ ಏನಾಗಿರ್ತೈತಿ ಅಂದ್ರ ಕೊಂಡ ಬೆಲೆ ಹೆಚ್ಚಿಗೆ ಇರ್ತೈತಿ, ಆ ನಂತರ ಮಾರಿದ ಬೆಲೆ ಏನಾಗಿರ್ತೈತಿ ಅಂತಂದ್ರ ಕಡಿಮೆ ಇರ್ತೈತಿ. ರೈಟ್. ಸೊ ಈಗ ಅವರು ಏನ್ ಕೊಟ್ರ ಅದನ್ನ ಇಲ್ಲಿ ಬರ್ಕೊಂಡ್ಬಿಡೋಣ. ಏನ್ ಕೊಟ್ಟಾರ್ರಿ ಅದು, ಆ ಒಂದು ವಸ್ತುವನ್ನ ಮಾರಿದ ಬೆಲೆ ಏನಪ್ಪಾ ಅಂತಂದ್ರ 24 ರೂಪಾಯಿ ಐತಿ. ಆ ನಂತರ ಅವ್ರಿಗೆ ಏನಾಗತೈತಿ ಅಂದ್ರ ಲಾಭ ಆಗತೈತಿ. ಲಾಭ ಅಂದ್ರೆ ಏನಾಗಿರ್ತೈತಿ ಅಂತಂತಂದ್ರ ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ ಮಾಡಿದ್ರೆ ನಮ್ಗೆ ಏನಪ್ಪಾ ಅಂತಂದ್ರ ಲಾಭ ಸಿಗ್ತೈತಿ. ಅವ್ರು ಕೊನೆಯದಾಗಿ ಕೇಳಿದೇನಂತಂತಂದ್ರೆ ಆ ವಸ್ತುವನ್ನ ಕೊಂಡ ಬೆಲೆಯನ್ನ ಕಂಡಿಡ್ರಿ ಅಂತಂದರ, ಹಂಗಂದ್ರ ಕೊಂಡ ಬೆಲೆ ಎಕ್ಸ್ ಆಗಿರ್ಲಿ. ಆ ವಸ್ತುವನ್ನ ಕೊಂಡ ಬೆಲೆ ಏನಾಗಿರ್ಲಿ? ಎಕ್ಸ್ ಆಗಿರ್ಲಿ. ಓಕೆ, ಶೇಕಡಾ ಲಾಭ. ಓಕೆ, ಒಂದು ನಿಮಿಷ, ನಾನು ಇಲ್ಲಿ ಲಾಭನ ಮುಗಿಸ್ಕೊಂಡ್ಬಿಡ್ತೇನೆ. ಇಲ್ಲಿ ಲಾಭ ಅಂದ್ರೆ ಏನ್ರಿ? ಮಾರಿದ ಬೆಲೆ 24, ಕೊಂಡ ಬೆಲೆ ಏನೈತಿ ಅಂತಂದ್ರೆ ಎಕ್ಸ್ ಐತಿ. ಇದು ನಮಗ ಬಂದಂತಹ ಲಾಭ. ಶೇಕಡಾ ಲಾಭ ಬೇರೆ, ಲಾಭ ಬೇರೆ. ಇಲ್ಲಿ ಬಂದಿರುವಂತಹದ್ದು ಇದು ಲಾಭ. ನೆಕ್ಸ್ಟ್ ಏನ್ರಿ? ಶೇಕಡಾ ಲಾಭ is equal to ಲಾಭ ಬಾಗ್ಲೆ ಕೊಂಡ ಬೆಲೆ ಇಂಟು 100. ಓಕೆ, ಶೇಕಡಾ ಲಾಭ ಎಷ್ಟೈತ್ರಿ? ಕೊಂಡ ಬೆಲೆ ಎಷ್ಟೈತಲ್ಲ ಅಷ್ಟು ಶೇಕಡಾ ಲಾಭ ಆಗತೈತಿ. ಅಂದ್ರೆ ಕೊಂಡ ಬೆಲೆ ಎಕ್ಸ್ ಆಗಿತ್ತಂದ್ರೆ ಶೇಕಡಾ ಲಾಭ ಎಷ್ಟೈತಿ ಅಂತಂದ್ರೆ ಎಕ್ಸ್ ಆಗಿರ್ತೈತಿ. Is equal to ಲಾಭ ಎಷ್ಟು ಅಂದ್ರೆ 24 ಮೈನಸ್ ಎಕ್ಸ್ ಬಾಗ್ಲೆ ಕೊಂಡ ಬೆಲೆ ಎಷ್ಟೈತ್ರಿ? ಎಕ್ಸ್ ಐತಿ ಇಂಟು 100. ಸರಿನಾ? ಈ ಎಕ್ಸ್ ಎಡಗಡೆ ತಗೊಂಡು ಹೋಗೋಣ. ಇದೇನಾಗತ್ರಿ? ಎಕ್ಸ್ ಇಂಟು ಎಕ್ಸ್ ಮಾಡಿದ್ರೆ ಎಕ್ಸ್ ಸ್ಕ್ವೇರ್ ಆಗುತ್ತೆ. ಇವೆರಡೂ ಗುಣಿಸೋಣ. 100 ಇಂಟು 24 2400 ಮೈನಸ್ 100 ಇಂಟು ಎಕ್ಸ್ ಅಂತಂದ್ರೆ ಏನಾಗುತ್ತೆ? 100 ಎಕ್ಸ್ ಆಗುತ್ತೆ. ನಿಮ್ಗೆ ಕನ್ಫ್ಯೂಷನ್ ಆಗಬಾರ್ದು ಅಂತಂದ್ರೆ ನಾನು ಇಲ್ಲೊಂದು ಬ್ರಾಕೆಟ್ ಹಾಕೊಂಡ್ಬಿಡ್ತೇನೆ. ರೈಟ್, ಇವೆರಡೂ ಎಡಗಡೆ ತೊಗೊಂಬರ್ರಿ. ಇದೇನಾಗತ್ರಿ? ಎಕ್ಸ್ ಸ್ಕ್ವೇರ್ 100 ಎಕ್ಸ್ ಎಡಗಡೆ ಬಂದ್ರೆ ಏನಾಗತ್ರಿ? ಮೈನಸ್ 100 ಇದ್ದಿದ್ದು ಪ್ಲಸ್ 100 ಆಗ್ತೈತಿ. Plus 100 X minus 2400 is equal to 0. Right, ಇದರದ್ದು ಸಹಗುಣಕ ಒಂದಾಗಿರ್ತೈತಿ. ಈ ಒಂದು ಮತ್ತು ಈ ಒಂದು ಸ್ಥಿರಾಂಕವನ್ನ ಗುಣಿಸ್ರಿ. ಗುಣಿಸಿದ್ರೆ ಏನಾಗುತ್ತೆ ಅಂತಂದ್ರೆ 2400 ಬರ್ತೈತಿ. ಗುಣಾಕಾರ ಮಾಡಿದ್ರೆ 2400 ಬರಬೇಕು. ಪ್ಲಸ್ ಅಥವಾ ಮೈನಸ್ ಕೂಡಿಸಿದ್ರೆ ಅಥವಾ ಕಳೆದ್ರೆ ಏನ್ ಬರ್ಬೇಕು ಅಂದ್ರೆ ಪ್ಲಸ್ 100 ಬರ್ಬೇಕು. ಹಂಗಂದ್ರ ಆ ಎರಡು ಸಂಖ್ಯೆಗಳು ಯಾವುವು ಯಾವ ಅಂತಂದ್ರೆ ಗೊತ್ತಾಗೋಲ್ಲ. ಅದ್ರ ಸಂಬಂಧ ಏನ್ ಮಾಡ್ರಿ ಅಂತಂದ್ರೆ ಇದನ್ನ ಅವಿಭಾಜ್ಯ ಅಪವರ್ತಿಸುವ ಕ್ರಮದಿಂದ ಇದನ್ನ ಭಾಗಿಸ್ರಿ. ಎದರಿಂದ ಭಾಗಿಸೋಣ? ಎರಡರಿಂದ ಭಾಗಿಸ್ತೀವಿ. ಇಲ್ಲಿ ಬಳಸುವಂತಹ ಸಂಖ್ಯೆಗಳೆಲ್ಲವೂ ಏನಾಗಿರ್ಬೇಕು ಅಂತಂದ್ರೆ ಅವಿಭಾಜ್ಯ ಸಂಖ್ಯೆಗಳೇ ಆಗಿರ್ಬೇಕು. ಸರ್, ಇದನ್ನ ನಾಲ್ಕರಿಂದ ಭಾಗಿಸ್ತೇನ್ರಿ. ನಾಲ್ಕರಿಂದ ಬರಲ್ಲ, ಭಾಗಿಸ್ಬಾರ್ದ್ರಿ. ಯಾಕಂದ್ರೆ ಅದು 4 ಅನ್ನೋದು ಅವಿಭಾಜ್ಯ ಸಂಖ್ಯೆ ಅಲ್ಲ, ಭಾಜ್ಯ ಸಂಖ್ಯೆ. ಓಕೆ, 2 1 2, 2 2 4, 1 2 0, ನಂತರ 2 6 12, 2 3, ನಂತರ 2 1 2, 1 ಉಳಿತು, 2 5 10, 1 1 0, ನೆಕ್ಸ್ಟ್ 2 7 14, 1 ಉಳಿತ್ರಿ, 2 5 10, ನೆಕ್ಸ್ಟ್ 3 25 ಬರ್ತದೆ, ನಂತರ 5 5, ನಂತರ 5 1. ರೈಟ್, 5 3 15, 15 2 30, 32 60, 5 2 10, 10 2 20, 22 40. 60 ಮತ್ತು 40 ಕಷ್ಟಪಡಲೇ ಅಂತ ಅವಶ್ಯಕತೆ ಇಲ್ರಿ, ಈಸಿಯಾಗಿ ಸಿಕ್ಬಿಡುತ್ತೆ ನಮ್ಗೆ ಇಲ್ಲಿ. ಓಕೆ, ಏನ್ರಿ? 60 40. ಓಕೆ, ನಮಗೆ ಇಲ್ಲಿ that plus 100 ಬರ್ಬೇಕಲ್ಲ, ಇಲ್ಲಿ ಪ್ಲಸ್ 100 ಬರಬೇಕು, ಅಲ್ಲಿ ಮೈನಸ್ 100 ಬರಲ್ಲ ರೀ. ಇದು 60 ಮತ್ತು 40 ಬರಲ್ಲ. ಇಲ್ಲಿ ಕುಡ್ಸಿದ್ರೆ 400 ಆಗುತ್ತೆ, ಬಟ್ ನಮಗ ಕಳೆದ್ರೆ ಮೈನಸ್ 2400 ಬರ್ಬೇಕಲ್ರಿ. ಇದು ಬರಲ್ಲ, ಇದು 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 ವರ್ಕೌಟ್ ಆಗಲ್ಲ, ಇದು ವರ್ಕೌಟ್ ಆಗಲ್ಲ. ರೈಟ್, 60 ಮತ್ತು 4 ಬರಲ್ಲ. 60 ಮತ್ತು 40 ಯಾಕೆ ಬರಲ್ಲ ಅಂತಂದ್ರೆ ನಮ್ಗೆ ಗೊತ್ತಾಗಲ್ರಿ. ಇವೆರಡು ಕೂಡಿಸಿದ್ರೆ 100 ಬರ್ತ್ರಿ, ಆದ್ರೆ ಇವೆರಡು ಗುಣಾಕಾರ ಮಾಡಿದ್ರೆ ಮೈನಸ್ 2400 ಬರಲ್ರಿ. ಹಿಂಗಾಗಿ ನಾವು 60 ಮತ್ತು 40 ಕೈ ಬಿಡ್ಬೇಕಾಗ್ತತಿ, ಸರಿನಾ? ನಂತರ 5 3 15, 15 2 30, 32 60, 62 120. ಎಷ್ಟು ಗುಣಿಸಿದ್ವಿ? 5 2 10, 10 2 20. 120 ಮತ್ತು 20 ತಗೊಂಡಿ ಅಂದ್ರೆ ನಮಗ್ ಬರ್ತೈತ್ರಿ. ತಗೋಬೇಕಾದಾಗ ಸರಿಯಾದಂತಹ ಒಂದು ಜೋಡಿಯನ್ನ ತಗೋಬೇಕು. ಯಾವ್ದು ಬೇಕಾ ಆ ಜೋಡಿಯನ್ನ ತಗೊಳಿಕ್ಕೆ ಬರಲ್ಲ, ಸರಿನಾ? ರೈಟ್. ಇದನ್ನ ತಗೊಂಡ್ವಿ ಅಂತಂದ್ರೆ ನಮಗ ಇಲ್ಲಿ ಪ್ಲಸ್ ಬರಬೇಕು ಅಂದ್ರೆ ದೊಡ್ಡ ಸಂಖ್ಯೆಯಿಂದ ಪ್ಲಸ್ ಇರಲಿ, ಸಣ್ಣ ಸಂಖ್ಯೆಯಿಂದ ಮೈನಸ್ ಬರ್ತೈತಿ. ಇವೆರಡು ಗುಣಾಕಾರ ಮಾಡಿದ್ರೆ ಮೈನಸ್ 2400 ಬರ್ತಾವು. 120ರೊಳಗೆ 20 ಹೋದ್ರೆ 100 ಬರ್ತೈತಿ. 60 ಮತ್ತು 40 ಯಾಕೆ ಬರಲ್ಲ ಅನ್ನೋದು ನಮ್ಗ ಗೊತ್ತಾಗ್ಲಿ ಸರಿಯಾಗಿ. X square plus 220x minus 20x minus 2400 is equal to 0. ಇವೆರಡದ್ರೊಳಗೆ ಏನ್ ಕಾಮನ್ ತೆಗಿಯೋಣ? ಎಕ್ಸ್ ಕಾಮನ್ ತೆಗಿತೀವ್ರಿ. ಇಲ್ಲಿ ಏನ್ ಬರ್ತೈತಿ? ಎಕ್ಸ್ ಪ್ಲಸ್ 120 ಮೈನಸ್ ಇವೆರಡದ್ರೊಳಗು ಕಾಮನ್ ಏನ್ರಿ? 20. ಇಲ್ಲಿ ಎಕ್ಸ್ ಬರ್ತೈತಿ, ಇಲ್ಲಿ ಪ್ಲಸ್ 2 1 2 2 4 ಮುಂದೆ 1 0 is equal to 0. ಇವೆರಡದ್ರೊಳಗು common ಏನ್ ತೆಗಿತೀವ್ರಿ? ಎಕ್ಸ್ ಪ್ಲಸ್ 120. ಇಲ್ಲಿ ಏನ್ ಉಳಿತೈತಿ ಅಂತಂದ್ರೆ ಎಕ್ಸ್ ಉಳಿತೈತಿ, ಇಲ್ಲಿ ಏನ್ ಬರ್ತೈತ್ರಿ? ಮೈನಸ್ 20 ಬರ್ತೈತಿ, is equal to 0. ಹಂಗಂದ್ರ ಎಕ್ಸ್ ಪ್ಲಸ್ 120 0 ಆಗಿರ್ತೈತಿ, ಅಥವಾ ಎಕ್ಸ್ ಮೈನಸ್ 20 is equal to 0 ಆಗಿರ್ತೈತಿ. ಈ 120 ಬಲಗಡೆ ಬಂದ್ರೆ ಮೈನಸ್ 120 ಆಗ್ತೈತಿ, ಈ 20 ಬಲಗಡೆ ಬಂದ್ರೆ ಏನಾಗುತ್ತೆ? ಪ್ಲಸ್ 20 ಆಗ್ತೈತಿ. ಎಕ್ಸ್ ಅನ್ನೋದೇನು? ಕೊಂಡ ಬೆಲೆ. ಕೊಂಡ ಬೆಲೆ ಮೈನಸ್ ಒಳಗೆ ಇರ್ತದ? ಇಲ್ಲ ರೀ, ಅದ್ರ ಸಂಬಂಧ ಇದು ಹೋಗ್ತತಿ. ಇದು ಏನಪ್ಪಾ ಅಂದ್ರೆ ಸರಿಯಾದಂತ ಉತ್ತರ ಆಗ್ತತಿ. ಆ ಒಂದು ವಸ್ತುವನ್ನ ಕೊಂಡ ಬೆಲೆ ಏನಾಗಿರ್ತೈತಿ ಅಂತಂದ್ರೆ 20 ರೂಪಾಯಿ ಆಗಿರ್ತೈತಿ. ಅದನ್ನ ಮಾರಿದ ಬೆಲೆ 24, ಕೊಂಡ ಬೆಲೆ 20. ಲಾಭ ಎಷ್ಟಾಗತ್ತಂದ್ರೆ 4 ರೂಪಾಯಿ ಲಾಭ ಆಗುತ್ತೆ. ಲಾಭ 4 ರೂಪಾಯಿ ಆಗುತ್ತೆ. ಶೇಕಡಾ ಲಾಭ ಅಂದ್ರೆ 4 ಬಾಗ್ಲೆ ಕೊಂಡ ಬೆಲೆ ಎಷ್ಟು? 20. 4 ಬಾಗ್ಲೆ 20 ಇಂಟು 100 ಮಾಡಿದ್ವಿ ಅಂದ್ರೆ 21 20, 25 100, 5 4 20% ಶೇಕಡಾ ಲಾಭ. 20 ರೂಪಾಯಿ 20% ಲಾಭ ಆಗ್ತದೆ. ಸರಿನಾ? ಇದು ನಮ್ಮ 62ನೇ ಲೆಕ್ಕ. ನೆಕ್ಸ್ಟ್ 63ನೇ ಲೆಕ್ಕ ಏನದ ನೋಡ್ರಿ. ಇದು ಸಹಿತ ಲಾಭ ಹಾನಿ ಮೇಲೆ ಅದ, ಅಂತ ಕಷ್ಟದಲ್ಲ ರೀ, ಆರಾಮಾಗಿ ಮಾಡ್ಬೋದು. ಒಬ್ಬ ವರ್ತಕನು ಒಂದು ವಸ್ತುವನ್ನು 24 ರೂಪಾಯಿಗೆ ಮಾರಾಟ ಮಾಡಿ ಕೊಂಡ ಬೆಲೆಯಷ್ಟೇ ಶೇಕಡ ನಷ್ಟ ಅನುಭವಿಸುತ್ತಾನೆ. ಇಲ್ಲಿ ಲಾಭ ಬಂದಿತ್ತು, ಇಲ್ಲಿ ಏನಾಗತೈತಿ ಅಂತಂದ್ರ ನಷ್ಟ ಬರಾಗತೈತಿ. ಮಾರಿದ ಬೆಲೆ ಎಷ್ಟದ ರೀ? ಮಾರಿದ ಬೆಲೆ ಇಲ್ಲೂ ಸಹಿತ ಸೇಮ್ ಕೊಟ್ಟಿದ್ದಾರೆ, 24 ರೂಪಾಯಿ ಐತಿ. ನಂತರ ರೈಟ್. ಸೊ that ಶೇಕಡ ನಷ್ಟ ಐತಿ ಆಗೈತಿ. ಸೊ ನಷ್ಟದ ಬಗ್ಗೆ ಮಾತಾಡೋದಾಯ್ತು ಅಂತಂದ್ರೆ ನಷ್ಟ is equal to ಅಥವಾ ಹಾನಿ is equal to ಕೊಂಡ ಬೆಲೆ ಮೈನಸ್ ಮಾರಿದ ಬೆಲೆ. ಓಕೆ, ಸೊ ಅವ್ರು ಲಾಸ್ಟಿಗೆ ಕೇಳಿದ್ದೇನಪ್ಪಾ ಅಂದ್ರೆ ಕೊಂಡ ಬೆಲೆ ಎಷ್ಟು ಅಂತ ಕೇಳಕತ್ತಾರ. ಕೊಂಡ ಬೆಲೆ ಎಕ್ಸ್ ರೂಪಾಯಿ ಆಗಿರಲಿ. ಓಕೆ, ರೈಟ್. ಸೊ ಇಲ್ಲಿ ನಮಗೆ ಹೇಳಿದ್ದೇನಂತಂದ್ರೆ ಶೇಕಡಾ ನಷ್ಟ is equal to, ಶೇಕಡಾ ನಷ್ಟದ ಬಗ್ಗೆ ಮಾತಾಡಿದಾರ. ಶೇಕಡಾ ನಷ್ಟ is equal to ಏನಾಗುತ್ತೆ ಅಂದ್ರೆ ಸೂತ್ರ ನಷ್ಟ ಬಾಗ್ಲೆ ಕೊಂಡ ಬೆಲೆ ಇಂಟು 100. ಓಕೆ, ಸೊ ಕೊಂಡ ಬೆಲೆ ಎಷ್ಟೈತ್ರಿ, ಕೊಂಡ ಶೇಕಡಾ ನಷ್ಟ ಎಷ್ಟಾಗುತ್ತೆ ಅಂದ್ರೆ ಕೊಂಡ ಬೆಲೆ ಎಷ್ಟೈತಿ ಅಷ್ಟ ಶೇಕಡಾ ನಷ್ಟ ಐತಿ ಅನ್ನಕತ್ತಾರ. ಕೊಂಡ ಬೆಲೆ ಎಕ್ಸ್ ರೂಪಾಯಿ ಆಗಿತ್ತು ಅಂತಂದ್ರೆ ಶೇಕಡಾ ನಷ್ಟನು ಏನಾಗತ್ತಪ್ಪ ಅಂದ್ರೆ ಎಕ್ಸ್ ರೂಪಾಯಿ ಆಗ್ತತಿ. ಎಕ್ಸ್ ರೂಪಾಯಿ is equal to ನಷ್ಟ ಅಂದ್ರೆ ಏನ್ರಿ, ಕೊಂಡ ಬೆಲೆ ಮೈನಸ್ ಮಾರಿದ ಬೆಲೆ. ಕೊಂಡ ಬೆಲೆ ಎಷ್ಟು ಎಕ್ಸ್, ಮಾರಿದ ಬೆಲೆ ಎಷ್ಟು 24, ಎಕ್ಸ್ ಮೈನಸ್ 24 ರೂಪಾಯಿ. ಇದೇನಂದ್ರೆ ನಮ್ಮ ನಷ್ಟ. ಸೊ ಅದನ್ನ ಇಲ್ಲಿ ಬರ್ಕೊಳ್ಳೋಣ, ಎಕ್ಸ್ ಮೈನಸ್ 24 ಬಾಗ್ಲೆ ಕೊಂಡ ಬೆಲೆ ಅಂದ್ರೆ ಎಷ್ಟದ್ರಿ ಎಕ್ಸ್ ಅದ ಇಂಟು 100, ಸರಿನಾ? ರೈಟ್. ಸೊ ಇದು ಎಕ್ಸ್ ಎಡಗಡೆ ಬಂದ್ರೆ ಇದೇನಾಗುತ್ತೆ ರೀ, ಎಕ್ಸ್ ಸ್ಕ್ವೇರ್ ಆಗುತ್ತ is equal to X minus 24. ಅವಸರ ಮಾಡಿದೀವಿ ಏನೋ ಇಲ್ಲ ರೀ, correct. X minus 24 into 100, X square is equal to 100 into X 100 X minus 24 into 100 2400. ಎಲ್ಲಾನು ಈ ಕಡೆ ತಕೊಂಬರೋಣ. ಇದೇನಾಗುತ್ತೆ ರೀ, ಎಕ್ಸ್ ಸ್ಕ್ವೇರ್ ಮೈನಸ್ 100 ಎಕ್ಸ್ ಪ್ಲಸ್ 100 X ಎಡಗಡೆ ಹೋದ್ರೆ ಮೈನಸ್ 100 ಎಕ್ಸ್, ಇದು ಎಡಗಡೆ ಹೋದ್ರೆ ಪ್ಲಸ್ 2400 is equal to 0. ಇಲ್ಲಿ ಏನೂ ಇಲ್ಲ ಅಂದ್ರೆ ಒಂದ್ ಇರ್ತೈತಿ, 1 ಇಂಟು 2400 ಮಾಡ್ಕೋತೀವಿ. ಗುಣಾಕಾರ ಮಾಡಿದ್ರೆ 2400 ಬರಬೇಕು, ಕೂಡ್ಸಿದ್ರೆ ಅಥವಾ ಕಳೆದ್ರೆ ಮಧ್ಯದ ಪದ ಮೈನಸ್ 100 ಬರಬೇಕು, ಸರಿನಾ? ರೈಟ್. ಸೊ that ಆ ಸಂಖ್ಯೆಗಳನ್ನ ನೋಡಿದ್ವಿ ಅಂತಂದ್ರೆ ದಟ್ ಇಲ್ಲಿ ನಾವು ಡಿವೈಡ್ ಮಾಡಿವಲ್ರಿ, ಇದೇ ಬರ್ತೈತಿ. ಇಲ್ಲೂ ನಮಗ್ ಬರುವಂತ ಉತ್ತರ ಏನಾಗಿರ್ತಾವ ಅಂತಂದ್ರೆ 120 ಇಂಟು 20 ಆಗಿರ್ತಾವ. ಸೊ ನಾ ಇದನ್ನ ಮತ್ತೆ ಸಪರೇಟ್ ಆಗಿ ಮಾಡ್ಲಿಕ್ಕೆ ಹೋಗಲ್ರಿ, 120 ಇಂಟು 20. ಆದ್ರೆ ಇಲ್ಲಿ ಚಿಹ್ನೆ ಬಗ್ಗೆ ಸ್ವಲ್ಪ ಹುಷಾರಾಗಿರ್ಬೇಕಾಗ್ತತಿ. ಯಾಕಂದ್ರೆ ಇಲ್ಲಿ ನಮಗ ಮೈನಸ್ ಬರ್ಬೇಕು ಅಂತಂದ್ರೆ ದೊಡ್ಡ ಸಂಖ್ಯೆಯಿಂದ ಮೈನಸ್ ಬರಬೇಕು, ಸಣ್ಣ ಸಂಖ್ಯೆಯಿಂದ ಪ್ಲಸ್ ಬರ್ಬೇಕು. ಓಕೆ, ಇವೆರಡು ಗುಣಾಕಾರ ಮಾಡಿದ್ರೆ ಒಂದು ನಿಮಿಷ ರೀ, ಒಂದು ನಿಮಿಷ, ಒಂದು ನಿಮಿಷ. ಇವನ್ನ ಗುಣಾಕಾರ ಮಾಡಿದ್ರೆ ಮೈನಸ್ 2000 ಪ್ಲಸ್ 2400 ಬರ್ತದ? ಇಲ್ಲ ರೀ, ಮೈನಸ್ 2400 ಬರ್ತೈತಿ. ಇಲ್ಲಿ 120 20 ಬರುದಿಲ್ಲ. ಇಲ್ಲಿ ಏನ್ ಬರ್ತೈತಿ ಅಂತಂದ್ರ 60 ಮತ್ತು 40 ಬರ್ತೈತಿ, 60 ಮತ್ತು 40. ಓಕೆ, ಸೊ ಇಲ್ಲಿ ನಾವು ಮೊದ್ಲೇಕ್ ಮಾಡಿದ್ವಲ್ರಿ, 5 3 15, 15 2 30, 32 60, ಇಷ್ಟು ಇಲ್ಲಿ ತಗೊಂಡಿದ್ವಿ. ಆ ನಂತರ ಇದು ಬಿಟ್ಟು 5 ಎರಡ್ಲೆ 10, ಹತ್ತೆರಡ್ಲೆ 20, ಇಪ್ಪತ್ತೆರಡ್ಲೆ 40. 60 ಮತ್ತು 40 ಮಾಡಿದ್ವಿ ಅಂದ್ರೆ ನಮಗೆ 2400 ಬರ್ತೈತಿ. ಇಲ್ಲಿ ಮೈನಸ್ ಬರ್ಬೇಕಾಗಿತ್ತು ಅಂತಂದ್ರೆ ನಮಗ ದೊಡ್ಡ ಸಂಖ್ಯೆ ಒಳಗೆ ಸಣ್ಣ ಸಂಖ್ಯೆ ಕಳೆದ್ರೆ ಮೈನಸ್ ಬರ್ತದ, ಬಟ್ ಮೈನಸ್ 100 ಬರಲ್ಲ. ಹಿಂಗಾಗಿ ನಾವೇನಪ್ಪಾ ಅಂತಂದ್ರೆ ಎರಡು ಕಡೆ ನಾವು ಮೈನಸ್ ಚಿಹ್ನೆ ಹಾಕೊಂಡ್ವಿ ಅಂದ್ರೆ ಮೈನಸ್ 60 ಮೈನಸ್ 40 ಮಾಡಿದ್ರೆ ಮೈನಸ್ 100 ಬರ್ತೈತಿ. ಇವೆರಡು ಗುಣಾಕಾರ ಮಾಡಿದ್ವಿ ಅಂದ್ರೆ ಪ್ಲಸ್ 2400 ಬರ್ತೈತಿ. ರೈಟ್, ಓಕೆ. ಸೊ ಮಧ್ಯದ ಪದ ಒಡೆಯೋಣ. ಯಾವ ರೀತಿ? ಮೈನಸ್ 60x minus 40x plus 2400 is equal to 0. ಇವೆರಡರೊಳಗೂ common ಏನು ತೆಗಿಬೋದು ರೀ? ಎಕ್ಸ್ ಕಾಮನ್ ತೆಗಿಬೋದು. ಒಂದು ಎಕ್ಸ್ ಹೊರಗಡೆ ಹೋದ್ರೆ ಇನ್ನೊಂದು ಎಕ್ಸ್ ಇಲ್ಲಿ ಬರ್ತೈತಿ, ಮೈನಸ್ ಎಕ್ಸ್ ಹೊರಗಡೆ ಹೋದ್ರೆ 60 ಇಲ್ಲಿ ಬರ್ತೈತಿ. ಆ ನಂತರ ಓಕೆ ಏನ್ರಿ ಇಲ್ಲಿ ಮೈನಸ್ ಎಕ್ಸ್ ಸಾರಿ ಮೈನಸ್ 40ನ್ನ ಹೊರಗಡೆ ತೆಗೆದ್ವಿ ಅಂತಂದ್ರೆ ಇಲ್ಲಿ ಏನು ಉಳಿತೈತಿ ಅಂದ್ರೆ ಎಕ್ಸ್ ಉಳಿತೈತಿ. ನಾಲ್ಕು ಆರ್ಲೆ 24 ಮೈನಸ್ 60 is equal to 0. Okay, minus into minus ಮಾಡಿದ್ರೆ ಪ್ಲಸ್ ಬರ್ತೈತ್ರಿ. ಓಕೆ ರೈಟ್, ಎರಡರೊಳಗೂ ಎಕ್ಸ್ ಮೈನಸ್ 60ನ್ನ ಕಾಮನ್ ತೆಗಿಯೋಣ. ಇಲ್ಲಿ ಏನು ಉಳಿತೈತಿ ಅಂದ್ರೆ ಎಕ್ಸ್ ಉಳಿತೈತಿ, ಇಲ್ಲಿ 40 ಉಳಿತೈತಿ. X minus 40 is equal to 0. Okay, x is equal to x minus 60 is equal to 0 ಅಥವಾ x minus 40 is equal to 0. Okay, 60 ಬಲಗಡೆ ಹೋದ್ರೆ ಏನಾಗುತ್ತೆ ಅಂದ್ರೆ ಪ್ಲಸ್ 60 ಆಗತ್ತೆ ರೀ. ಇದು 40 ಬಲಗಡೆ ಹೋದ್ರೆ ಏನಾಗುತ್ತೆ ರೀ? ಪ್ಲಸ್ 40 ರೂಪಾಯಿ ಆಗಿರ್ತದೆ. ಓಕೆನಾ? ಸೊ ಹಂಗಂದ್ರೆ ಅದನ್ನ ಕೊಂಡ ಬೆಲೆ ಏನಾಗಿರ್ಬೋದು ಅಂತಂತಂದ್ರೆ 60 ರೂಪಾಯಿ ಆದ್ರೂ ಆಗಿರ್ಬೋದು ಅಥವಾ 40 ರೂಪಾಯಿ ಆದ್ರೂ ಆಗಿರ್ಬೋದು. ಓಕೆ ಸರಿ, ಒಂದ್ಸರಿ ಇದನ್ನ ಚೆಕ್ ಮಾಡ್ಬಿಡೋಣಂತ್ರಿ, ಎಲ್ಲೋ ಮಿಸ್ ಆಗ್ಲಿಕ್ಕತೈತಿ ಅಂತ ಆಕತೈತಿ. ರೈಟ್, ಬ್ಲಿಬಿಂಕ್ ರೈಟ್. ಸೊ 60 ರೂಪಾಯಿ ಆಯ್ತು ಅಂತಂದ್ರೆ 60 ರೂಪಾಯಿ ಆದ್ರೆ ನಮಗ ನಷ್ಟ ಏನಾಗತ್ರಿ? ನಷ್ಟ ಕೊಂಡ ಬೆಲೆ ಮೈನಸ್ ಮಾರಿದ ಬೆಲೆ. ಕೊಂಡ ಬೆಲೆ 60 ರೂಪಾಯಿ ಆಯ್ತು ಅಂದ್ರೆ 60 ಮೈನಸ್ 24, 60ರೊಳಗ 24 ಹೋದ್ರೆ ಏನ್ ಬರ್ತದ್ರಿ? 36. ಸರಿನಾ? ರೈಟ್. ಸೊ 36 ಬರ್ತೈತಿ. ಇಲ್ಲಿ ಶೇಕಡಾ ನಷ್ಟ ಅಂತಂದ್ರೆ ನಷ್ಟ ಬಾಗ್ಲೆ ಕೊಂಡ ಬೆಲೆ. ನಷ್ಟ ಅಂದ್ರೆ ಎಷ್ಟದ್ರಿ? 36 ಬಾಗ್ಲೆ 60 ಇಂಟು 100. ಓಕೆ, ಸೊ 0ಗೆ 0 ಹೋಯಿತು, 6 ಒಂದ್ಲೆ 6, ಆರ್ಲೆ 6 ಹತ್ತೆ 60% ಶೇಕಡಾ ನಷ್ಟ. 60 ರೂಪಾಯಿ ಕೊಂಡ ಬೆಲೆ ಇದ್ರೆ 60% ಶೇಕಡಾ ನಷ್ಟ ಬರಾಕತೈತಿ. ಒಂದ್ ವೇಳೆ 40 ರೂಪಾಯಿ ಆಯ್ತಪ್ಪ ಅಂತಂದ್ರೆ ಓಕೆ, ಅವಾಗ ನಷ್ಟ ಅಂದ್ರೆ ಏನಾಗತ್ರಿ? ಕೊಂಡ ಬೆಲೆ ಮೈನಸ್ ಮಾರಿದ ಬೆಲೆ. ಕೊಂಡ ಬೆಲೆ 40 ಮೈನಸ್ ಮಾರಿದ ಬೆಲೆ 24. 4ರೊಳಗೆ 24 ಹೋದ್ರೆ ಎಷ್ಟು ಬರ್ತರಿ? 16 ಬರುತ್ತೆ. ರೈಟ್. ಸೊ ಶೇಕಡ ನಷ್ಟ ಅಂತಂದ್ರೆ ನಷ್ಟ ಬಾಗ್ಲೆ ಕೊಂಡ ಬೆಲೆ ಇಂಟು 100. 0ಗೆ 0 ಆಯಿತು, 4 ಒಂದ್ಲೆ 4 ನಾಲ್ಕಲೆ 4 ಹತ್ತಲೆ 40 ರೂಪಾಯಿ, ಸಾರಿ 40%. 40 ರೂಪಾಯಿ ದಟ್ಟ ಕೊಂಡ ಬೆಲೆ ಇತ್ತಂದ್ರೆ ಶೇಕಡ ನಷ್ಟ 40% ಬರಾಕತ್ತೈತಿ. ಹಂಗಂದ್ರೆ ಇಲ್ಲಿ ಕೊಂಡ ಬೆಲೆ 60 ರೂಪಾಯಿ ಆದ್ರೂ ಆಗಿರ್ಬೋದು ಅಥವಾ 40 ರೂಪಾಯಿ ಆದ್ರೂ ಆಗಿರ್ಬೋದು. ಓಕೆ, there four ಕೊಂಡ ಬೆಲೆ 60 ರೂಪಾಯಿ ಅಥವಾ 40 ರೂಪಾಯಿ ಆಗಿರ್ತೈತಿ. ಸರಿನಾ? ರೈಟ್. ಇದನ್ನ ಪಾಸ್ ಮಾಡಿಕೊಂಡು ಕಾಪಿ ಮಾಡ್ಕೊಡ್ರಿ. ನೆಕ್ಸ್ಟ್ 64 ಲೆಕ್ಕ ಏನದ ನೋಡ್ರಿ. 1 plus m square into x square plus 2 mcx plus c square minus a square is equal to 0. ಸಮೀಕರಣವು ಸಮನಾದ ಮೂಲಗಳನ್ನು ಹೊಂದಿದ್ದರೆ c square is equal to a square into 1 plus m square ಎಂದು ಸಾಧಿಸಿ ಅಂತ ಹೇಳಿಕತ್ತಾರ್ರಿ. ಓಕೆ, ಸೊ ಅದು ಸ್ವಲ್ಪ ಇದೇನಪ್ಪಾ ಅಂತಂದ್ರೆ ಕಾಂಪ್ಲಿಕೇಟೆಡ್ ಅನ್ಸ್ಲಿಕ್ಕೆ, ಕಾಂಪ್ಲಿಕೇಟೆಡ್ ಇಲ್ಲ ರೀ, ಅಗ್ದಿ ಸಿಂಪಲ್ ಅದ ಪ್ರಾಬ್ಲಮ್. ಆರಾಮಾಗಿ ನೀವು ಇದೇನಪ್ಪಾ ಅಂದ್ರೆ ಸಾಲ್ವ್ ಮಾಡ್ಕೋಬಹುದು. ಮೊದ್ಲು ಏನಂತಂದ್ರೆ ಅವ್ರು ಕೊಟ್ಟಿರುವಂತ ಸಮೀಕರಣವನ್ನ ಬರ್ಕೊಂಡ್ಬಿಡೋಣ. ಏನದ್ರಿ? 1 plus m square into x square plus 2 mcx plus c square minus a square is equal to 0. ಇದನ್ನ ನೋಡಿ ಏನಪ್ಪಾ ಅಂದ್ರೆ ಭಯಪಡುವಂತ ಅವಶ್ಯಕತೆ ಇಲ್ಲ ರೀ, ಈಸಿ ಪ್ರಾಬ್ಲಮ್ ಅದ. ರೈಟ್. ಮುಂದೆ ಏನದ ನೋಡ್ರಿ, ಸಮೀಕರಣವು ಸಮನಾದ ಮೂಲಗಳನ್ನು ಹೊಂದಿದರೆ, ಮೂಲಗಳ ಏನಾಗ್ಯಾವ ಅಂದ್ರೆ ಸಮನಾಗಿದಾವು ಅಂತ ಹೇಳಕತ್ತಾರ. ಮೂಲಗಳ ಸಮನಾಗಿರುವುದನ್ನ ನಾವು ಎಲ್ಲೇ ನೋಡಿದ್ವಿ ಅಂತಂದ್ರ ಶೋಧಕದ ಬೆಲೆ ಸಂಬಂಧಪಟ್ಟಂಗೆ ನಾವ್ ಇದನ್ನ ನೋಡಿದ್ವಿ. ಓಕೆ, ಸೊ ಅದನ್ನ ಕೊಟ್ಟಿರೋದನ್ನ ನಾವು ಇಲ್ಲಿ ಬರ್ಕೊಳ್ಳೋಣ ಅಂತ. ಮೂಲಗಳು ಸಮ. ಓಕೆ, ಮೂಲಗಳು ಯಾವಾಗ ಸಮ ಆಗಿರ್ತಾವು ಅಂತಂತಂದ್ರ ಶೋಧಕದ ಬೆಲೆ 0 ಆಗಿತ್ತು ಅಂತಂದ್ರ ಮೂಲಗಳು ಏನಾಗಿರ್ತಾವ ಅಂದ್ರೆ ಸಮ ಆಗಿರ್ತಾವ್ರಿ. ಶೋಧಕ ಅಂದ್ರೆ ಡೆಲ್ಟಾ is equal to 0. ಶೋಧಕ ಏನಾಗಿರ್ತೈತಿ ಅಂದ್ರೆ b square minus 4ac ಆಗಿರ್ತೈತಿ. ಸೊ ಬಿ, ಎ ಮತ್ತು ಸಿ ಗಳ ಬೆಲೆಗಳು, ಸಾರಿ, ಎ, ಬಿ ಮತ್ತು ಸಿ ಗಳ ಬೆಲೆಗಳು ನಮಗ್ ಗೊತ್ತಾಗ್ಬೇಕಾಗಿತ್ತು ಅಂತಂದ್ರ ಇದನ್ನ ಏನ್ ಮಾಡೋಣ ಅಂತಂತಂದ್ರ ನಾವು ಸಾಮಾನ್ಯ ರೂಪದ ಜೊತೆಗೆ ಹೋಲಿಸೋಣ ಅಂತ. X square plus b x plus c is equal to 0ಗೆ ಹೋಲಿಸಿದಾಗ ಇದನ್ನ ಏನ್ ಮಾಡೋಣ ಅಂತಂದ್ರೆ ಇದಕ್ಕ ಹೋಲ್ಸೋಣ. ಹೋಲಿಸಿದ್ವಿ ಅಂತಂದ್ರ ಇಲ್ಲಿ ಎಕ್ಸ್ ಸ್ಕ್ವೇರ್ ನ ಸಹಗುಣಕ ಎ ಅದ, ಇಲ್ಲಿ ಏನದ್ರಿ 1 ಪ್ಲಸ್ ಎಂ ಸ್ಕ್ವೇರ್ ಅದ. ಅಂದ್ರೆ ಎ ಬೆಲೆ ಏನಾಗುತ್ತೆ ಅಂತಂದ್ರೆ 1 ಪ್ಲಸ್ ಎಂ ಸ್ಕ್ವೇರ್ ಆಗುತ್ತೆ. ಇಲ್ಲಿ ಎಕ್ಸ್ ನ ಸಹಗುಣಕ ಬಿ ಅದ, ಇಲ್ಲಿ ಎಕ್ಸ್ ನ ಸಹಗುಣಕ 2 mcx ಅದ. ಹಂಗಂದ್ರೆ ಬಿ ಬೆಲೆ ಏನಾಗುತ್ತೆ? 2 mcx ಯಾಕೆ ಬಂತ್ರಿ ಇಲ್ಲಿ 2 mc ಆಗುತ್ತೆ. ಆ ನಂತರ ಇಲ್ಲಿ ಸ್ಥಿರಾಂಕ ಸಿ ಇದ್ರೆ ಇಲ್ಲಿ ಏನದ್ರಿ c square minus a square ಅದ. ಸಿ ಬೆಲೆ ಏನಾಗುತ್ತೆ ಅಂದ್ರೆ c square minus a square ಆಗುತ್ತೆ. Okay, right. So b square minus 4ac is equal to 0. ಕಾರಣ ಏನು ಅಂತಂತಂದ್ರೆ ಮೂಲಗಳು ಸಮವಾಗಿದಾವು. ನಾವು ಇದನ್ನ ನಾವು ಬರಿತಾ ಇಲ್ಲ, ಅವ್ರು ಏನಪ್ಪಾ ಅಂತಂದ್ರೆ ಕೊಟ್ಟಿದ್ದಾರೆ ಲೆಕ್ಕದಲ್ಲಿ. ರೈಟ್. ಬಿ ಸ್ಕ್ವೇರ್ ಅಂದ್ರೆ ಬಿ ಬೆಲೆ ಏನ್ರಿ? 2 mc ಘಾತ 2 ಮೈನಸ್ 4 ಎ ಅಂದ್ರೆ 1 ಪ್ಲಸ್ ಎಂ ಸ್ಕ್ವೇರ್, ಸಿ ಅಂದ್ರೆ c square minus a square is equal to 0. Okay, ಇದನ್ನ ವರ್ಗ ಮಾಡಿದ್ವಿ ಅಂದ್ರೆ ಏನಾಗುತ್ತೆ? 2 ವರ್ಗ 4, ಮುಂದೆ ಎಂ ಸ್ಕ್ವೇರ್, ಎಂ ಘಾತ 2, ಸಿ ಘಾತ 2, m square c square. Okay, ಮೊದಲಕ್ಕೆ ಇವೆರಡು ಗುಣಿಸೋಣ, ಆ ನಂತರ ಇದನ್ನ ಇದ್ರ ಜೊತೆಗೆ 4 ಗುಣಿಸೋಣ ಅಂತ್ರಿ. ಮೈನಸ್ 4 ಇಂಟು 1 ಇಂಟು ಸಿ square, 1 into A square. ಒಂದಕ್ಕೆ ಎದರಿಂದ ಗುಣಿಸಿದ್ರೆ ಏನ್ ಬರ್ತ್ರಿ? ಅದೇ ಅದೇ ಬಂದಿರ್ತೈತಿ. ಸೊ ಒಂದಕ್ಕೆ ಸಿ ಸ್ಕ್ವೇರ್ ಇಂದ ಗುಣಿಸಿದ್ರೆ c square minus a square. So m square ಗೆ ಸಿ ಸ್ಕ್ವೇರ್ ಇಂದ ಗುಣಿಸೋಣ, ಆನಂತರ ಇದು ಗುಣಿಸೋಣ. ಅಂದ್ರೆ ಏನಾಗುತ್ತೆ? Plus m square into c square, plus into minus minus, ಇದೇನಾಗುತ್ತೆ? M square a square is equal to ಏನಾಗುತ್ತೆ? 0 ಆಗ್ತೈತಿ. Okay right. ಈಗ ಇದನ್ನ ಇಷ್ಟಕ್ಕೂ ಏನಪ್ಪಾ ಅಂದ್ರೆ ನಾಲ್ಕರಿಂದ ಗುಣಿಸೋಣ. ಗುಣಿಸಿದ್ರೆ ಏನಾಗುತ್ತೆ ನೋಡ್ರಿ, 2 m square c square minus 4 c square minus into minus plus 4 a square minus into minus into plus minus minus 4 m square c square minus into minus plus 4 m square a square is equal to 0. Okay, ಇಲ್ಲಿ 4 m square c square ಅದ ರೀ, ಇಲ್ಲಿ minus 4 m square c square ಅದ. ಇದು ಪ್ಲಸ್ ಅದ, ಇದು ಮೈನಸ್ ಅದ, ಎರಡು ಏನಾಗ್ತಾವ್ರಿ? ಕ್ಯಾನ್ಸಲ್ ಆಗ್ತಾವ. ಓಕೆ, ಅದು ಬಿಟ್ಟು ಇದ್ರೊಳಗೆ ನಾವ್ ಏನಪ್ಪಾ ಅಂತಂತಂದ್ರೆ ಉಳಿದಿದ್ದನ್ನ ನೋಡಿದ್ವಿ ಅಂತಂದ್ರೆ, ಈ ಉಳಿದಿದ್ರೊಳಗೆ ನಾವ್ ಏನಾದ್ರು ಕಾಮನ್ ತೆಗಿಲಿಕ್ಕೆ ಬರ್ತದ ಅಂತಂದ್ರೆ 4 ಕಾಮನ್ ತೆಗಿಲಿಕ್ಕೆ ಬರ್ತದ್ರಿ. ಸೊ 4 ಕಾಮನ್ ತೆಗೆದ್ರೆ ಇದೇನಾಗುತ್ತೆ? ಮೈನಸ್ ಸಿ ಸ್ಕ್ವೇರ್ ಉಳಿತೈತಿ, ಇಲ್ಲಿ ಪ್ಲಸ್ 4 ಹೊರಗಡೆ ಹೋದ್ರೆ ಇಲ್ಲಿ ಎ ಸ್ಕ್ವೇರ್ ಉಳಿತೈತಿ, ಇಲ್ಲಿ ಏನ್ ಉಳಿತೈತಿ ಅಂತಂದ್ರೆ 4 ಹೊರಗಡೆ ಹೋದ್ರೆ m square a square is equal to 0 ಆಗ್ತೈತಿ. ಇಲ್ಲಿ ಇಂಟು 4 ಬಲಗಡೆ ಹೋದ್ರೆ ಬಾಗ್ಲೇನ ಆಗ್ತೈತಿ, 4 ಆಗ್ತೈತಿ. ಅಂದ್ರೆ 0 ಬಾಗ್ಲೆ 4 ಅಂದ್ರೆ 0 ಬರ್ತೈತಿ. ಅದನ್ನ ಆ ಸ್ಟೆಪ್ ಅನ್ನ ನಾವು ಬರೆಯುವಂತ ಅವಶ್ಯಕತೆ ಇಲ್ಲ. Minus c square plus a square is plus m square a square is equal to ಏನಂದ್ರೆ 0 ಆಗ್ತೈತಿ. ಅವರು ಏನ್ ಕೇಳಿದಾರ ಅಂತಂತಂದ್ರೆ c square is equal to a square into 1 plus m square ಅಂತಂದ್ರೆ ಪ್ರೂವ್ ಮಾಡಂದ್ರಿ. ಈ ಮೈನಸ್ ಸಿ ಸ್ಕ್ವೇರ್ ಅನ್ನ ಬಲಗಡೆ ತಗೊಂಡು ಹೋಗೋಣ. ಇವೆರಡರೊಳಗೂ ಏನ್ ಕಾಮನ್ ತೆಗಿಬಹುದು ಸಾಮಾನ್ಯವಾಗಿ ಐತೆ ಅಂದ್ರೆ ಎ ಸ್ಕ್ವೇರ್ ಕಾಮನ್ ಅದರಿ. ಇಲ್ಲಿ ಎ ಸ್ಕ್ವೇರ್ ಹೊರಗಡೆ ಹೋದ್ರೆ 1 ಉಳಿತೈತಿ, ಪ್ಲಸ್ ಇಲ್ಲಿ ಎ ಸ್ಕ್ವೇರ್ ಹೊರಗಡೆ ಹೋದ್ರೆ ಇಲ್ಲಿ ಏನ್ ಉಳಿತೈತಿ ಅಂದ್ರೆ ಎಂ ಸ್ಕ್ವೇರ್ ಉಳಿತೈತಿ. ಈ ಮೈನಸ್ ಸಿ ಸ್ಕ್ವೇರ್ ಬಲಗಡೆ ಹೋದ್ರೆ ಪ್ಲಸ್ ಸಿ ಸ್ಕ್ವೇರ್ ಆಗ್ತೈತಿ. ಇದನ್ನ ನಾವು ದಟ್ ಅದ್ರ ಬದಲು ಮಾಡಿ ಬರ್ದ್ರೆ ಇದೇನಾಗುತ್ತಪ್ಪ ಅಂದ್ರೆ c square is equal to 1 plus m square. ಇದನ್ನೇ ಅವ್ರು ಸಾಧಿಸು ಅಂತಂತಂದ್ರು. ನಾವು ಇದನ್ನ ಏನ್ ಮಾಡ್ತೀವಿ ಅಂತಂದ್ರೆ ಸಾಧಿಸಿದೀವಿ, ಸಾಧಿಸಲಾಗಿದೆ. ಅವ್ರೇನ್ ಹೇಳಿದ್ರು ಅದನ್ನ ನಾವಿಲ್ಲಿ ಸಾಧಿಸಿದೀವಿ, ಸರಿನಾ? ಸ್ವಲ್ಪ ಸಮಾಧಾನದಿಂದ ನಾವು ಲೆಕ್ಕ ಮಾಡ್ಕೋತ ಹೋದ್ವಿ ಅಂದ್ರೆ ನಮ್ಗೆ ಉತ್ತರ ಬಂದಿರ್ತೈತಿ. ಓಕೆ, ಇದನ್ನ ಎಕ್ಸಾಮಿಗೆ ಒಂದ್ ವೇಳೆ ನಮ್ಮ ಲಕ್ಕು ಚೆನ್ನಾಗಿತ್ತಪ್ಪ ಅಂತಂದ್ರೆ ಕೇಳಲ್ಲ, ಆದ್ರೆ ಎಕ್ಸಾಮಿಗೆ ಬರುವಂತ ಸಾಧ್ಯತೆ ಐತಿ, ಮಿಸ್ ಮಾಡ್ಲಿಕ್ಕಿಲ್ಲ. ರೈಟ್, 65ನೇ ಲೆಕ್ಕ ಏನದ ನೋಡ್ರಿ, b minus c into x square plus C minus A into X plus A minus B is equal to 0 ಸಮೀಕರಣದ ಮೂಲಗಳು ಸಮವಾಗಿದ್ದರೆ 2b is equal to A plus C ಎಂದು ಸಾಧಿಸಿ. ಇದೇ ತರದ ಲೆಕ್ಕ ಬೆಲೆಗಳೇನದಾವ ಅಂತಂದ್ರ ಬೇರೆ ಅದಾವು. ಏನ್ ಕೊಡಾಕತ್ತಾರ್ರಿ? ಮೂಲಗಳು ಸಮ ಅಂತ ಕೊಡಾಕತ್ತಾರ. ಸೊ ನಾವು ಅದನ್ನ ಬರ್ಕೊಂಡ್ಬಿಡೋಣ. ಮೂಲಗಳು ಸಮ. ಮೂಲಗಳು ಸಮ ಇದು ಅಂದ್ರೆ ಏನಾಗಿರ್ತೈತಿ ಅಂತಂತಂದ್ರ ಅದರ ಶೋಧಕದ ಬೆಲೆ 0 ಆಗಿರ್ತೈತಿ. ಈಗ ನಮಗಿಲ್ಲಿ ಎ, ಬಿ ಮತ್ತು ಸಿ ಗಳ ಬೆಲೆಗಳು ಗೊತ್ತಾಗಬೇಕು. ಅದರ ಸಂಬಂಧ ಇದನ್ನ ಏನ್ ಮಾಡೋಣ ಅಂತಂದ್ರ ಸಾಮಾನ್ಯ ರೂಪದ ಜೊತೆ ಹೋಲಿಸೋಣ. A square plus b x plus c equal to 0ಗೆ ಹೋಲಿಸಿದಾಗ ಇದನ್ನ ಇದಕ್ಕ ಹೋಲಿಸೋಣಂತ. ಹೋಲಿಸಿದ್ರೆ ಅಂದ್ರೆ ಏನಾಗುತ್ತೆ ಅಂತಂದ್ರೆ ಇಲ್ಲಿ ಎಕ್ಸ್ ಸ್ಕ್ವೇರ್ ನ ಸಹಗುಣಕ ಬಿ ಮೈನಸ್ ಸಿ, ಇಲ್ಲಿ ಎ ಅದ, ಅಂದ್ರೆ ಎ ಬೆಲೆ ಬಿ ಮೈನಸ್ ಸಿ ಆಗುತ್ತೆ. ಇಲ್ಲಿ ಬಿ ಗೆ ಹೋಲಿಸಿದ್ರೆ ಇಲ್ಲಿ ಬಿ ಏನಾಗುತ್ತೆ ಅಂದ್ರೆ ಸಿ ಮೈನಸ್ ಎ ಆಗುತ್ತೆ. ಆನಂತರ ಸ್ಥಿರಾಂಕ ಸಿ ಏನಾಗುತ್ತಪ್ಪ ಅಂತಂದ್ರೆ ಎ ಮೈನಸ್ ಬಿ ಆಗಿರ್ತೈತಿ. ಓಕೆ, ಏನ್ರಿ ಶೋಧಕದ ಬೆಲೆ 0 ಆಗೈತಿ, ಯಾಕಂದ್ರೆ ಮೂಲಗಳ ಸಮ. B square minus 4ac is equal to 0, ಕಾರಣ ಮೂಲಗಳು ಸಮವಾಗಿದ್ದಾವು. ಮೂಲಗಳೇನದಾವ್ರಿ ಇಲ್ಲಿ ಸಮ ಅದಾವು. ರೈಟ್. ಸೊ ಬಿ ಬೆಲೆ ಏನದ್ರಿ? ಸಿ ಮೈನಸ್ ಎ ಅದ, ಅಂದ್ರೆ c minus a whole square minus 4 a ಅಂದ್ರೆ ಬಿ ಮೈನಸ್ ಸಿ, ಸಿ ಬೆಲೆ ಏನಂದ್ರೆ ಇಲ್ಲಿ a minus b is equal to 0 ಆಗುತ್ತೆ. ಓಕೆ, ಇದು a minus b whole square ಅಂದ್ರೆ ಇದು ಯಾವ ರೂಪದಾಗ ಐತಿ ಅಂದ್ರೆ, sorry, c minus a whole square ಅಂತಂದ್ರೆ ಇದು ಯಾವ ರೀತಿ ಐತಿ ಅಂದ್ರೆ a minus b whole square ರೂಪದಾಗ ಐತಿ. ಅಂದ್ರೆ ಎ ಸ್ಕ್ವೇರ್ ಮೈನಸ್ 2ab minus 2ca plus b square ಅಂದ್ರೆ ಎ ಸ್ಕ್ವೇರ್ ಮೈನಸ್ 4 into bracket b into a ಅಂದ್ರೆ a b, b into b ಅಂದ್ರೆ ಬಿ ಸ್ಕ್ವೇರ್. ಸೊ ಅದನ್ನ ನಾನು ಇಲ್ಲಿ ಲೈನ್ ಹಾಕ್ಬಿಡ್ತೇನೆ, ನಿಮ್ಗೆ ಚೆನ್ನಾಗಿ ಅರ್ಥ ಆಗಲಿ ಅಂತ ಅನ್ನೋ ಸಲುವಾಗಿ. B into a a b ಆಗ್ತತಿ, ಬಿ ಇಂಟು ಮೈನಸ್ ಬಿ ಅಂತಂದ್ರೆ ಮೈನಸ್ ಬಿ ಸ್ಕ್ವೇರ್ ಆಗ್ತತಿ. ಸಿ ಲಿಂದ ಎ ಗುಣಾಕಾರ ಮಾಡೋಣ, ಸಿ ಇಂದ ಬಿ ಗುಣಾಕಾರ ಮಾಡೋಣ. ಸಿ ಇಂಟು ಎ ಅಂದ್ರೆ ಮೈನಸ್ ಎ ಸಿ ಆಗ್ತತಿ, ಸಿ ಇಂಟು ಬಿ ಅಂದ್ರೆ ಬಿ ಸಿ ಆಗ್ತತಿ, minus into minus plus is equal to 0. Okay, right. C square minus 2ca ಅಥವಾ 2ac plus a square minus ಇದನ್ನ ಇಷ್ಟನ್ನು ಗುಣಿಸ್ಬಿಡೋಣಂತ್ರಿ. ಮೈನಸ್ 4 ಇಂಟು ಎ ಬಿ 4ab minus 4 b square minus, ಒಂದು ನಿಮಿಷ ರೀ, ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತತ್ರಿ, ಮೈನಸ್ ಇಂಟು ಮೈನಸ್ ಪ್ಲಸ್ 4ac minus into plus minus 4bc 4 BC is equal to 0. ಸರಿ, ಇದನ್ನ ಸ್ವಲ್ಪ ಕರೆಕ್ಟ್ ಆಗಿ ಬರ್ಕೊಳ್ಳೋಣಂತ್ರಿ. ಮೊದ್ಲಕ್ಕೆ ಇಲ್ಲಿ ಏನಂತಂದ್ರೆ that A ಅದ, ಎ ಸ್ಕ್ವೇರ್ ಆಗ್ಲಿ, ಆನಂತರ ಇಲ್ಲಿ ಬಿ ಸ್ಕ್ವೇರ್ ಅದ, ಪ್ಲಸ್ 4 ಬಿ ಸ್ಕ್ವೇರ್, ಆನಂತರ ಮುಂದೆ ಇಲ್ಲಿ ಏನದ ರೀ, ಸಿ ಸ್ಕ್ವೇರ್ ಅದ, plus C square. Okay, is ಇದ್ ಮುಂದ ಏನಪ್ಪಾ ಇದು ಏನಂತಂದ್ರೆ A B B C A C ಇರೋ ತರ ಏನಪ್ಪಾ ಅಂದ್ರೆ ಬರ್ಕೊಳ್ಳಂತ. ಓಕೆ, ನಮ್ಗ ಎ ಬಿ ಬರ್ಬೇಕು. ಎ ಬಿ ಬರ್ಬೇಕು ಅಂತಂದ್ರೆ ಇಲ್ಲಿ ಏನದ್ರಿ, ಎ ಬಿ ಇಲ್ಲದ, 4 ಮೈನಸ್ 4 ಎ ಬಿ, ಆನಂತರ ಬಿ ಸಿ ಬರ್ಬೇಕು. ಎ ಬಿ ಮುಗೀತು, ನೆಕ್ಸ್ಟ್ ಬಿ ಸಿ ಬರ್ಬೇಕು. ಬಿ ಸಿ ಎಲ್ಲದ್ರಿ, ಇಲ್ಲದ್ರಿ, ಮೈನಸ್ 4 ಬಿ ಸಿ. ಅದಾದ ನಂತರ ನಮಗ ಎ ಸಿ ಬರ್ಬೇಕ್ರಿ. ಎ ಸಿ ಅಂತಂದ್ರೆ ಇಲ್ಲಿ ಏನದ, ಇಲ್ಲಿ ಮೈನಸ್ 2 ಎ ಸಿ ಅದ, ಇಲ್ಲಿ ಪ್ಲಸ್ 4 ಎ ಸಿ ಅದ. 4 ಒಳಗೆ 2 ಹೋದ್ರೆ 2, ಹಂಗಂದ್ರೆ ಪ್ಲಸ್ ಇದೇನಾಗುತ್ತೆ ಅಂದ್ರೆ 2 A C is equal to 0 ಆಗ್ತತಿ. ಇದನ್ನು ಇನ್ನೂ ಸ್ವಲ್ಪ ಬೆಟರ್ ಒಳಗ್ ಫಾರ್ಮ್ ಬರ್ಕೊಳ್ಳೋಣಂತ್ರಿ. ಇಲ್ಲಿ ಎರಡು ಕಡೆ ಮೈನಸ್ ಬರಾಕತೈತಿ ಅಂತಂತಂದ್ರ ನಮಗ ಇದು ಏನಾಗಿರ್ತೈತಿ ಅಂದ್ರ ಮೈನಸ್ ಇಂದ ಕೂಡಿರ್ತೈತಿ. ಅದನ್ನ ಯಾವ ರೀತಿ ಬರಿತೀನಿ ಅಂದ್ರೆ ನಾನು ಎ ಪ್ಲಸ್ ಹಂಗಂದ್ರೆ ಇದು 4 ಬಿ ಸ್ಕ್ವೇರ್ ಇದ್ದನ್ನ ನಾ ಏನ್ ಮಾಡ್ತೇನೆ ಅಂತಂದ್ರೆ 2 B whole square plus C square. ಯಾಕೆ ಮೈನಸ್ ಬರ್ಕೊಳಕತ್ತೀವಿ ಅಂದ್ರೆ ಇಲ್ಲಿ ಎರಡು ಕಡೆ ಮೈನಸ್ ಐತಿ ಅಂತಂದ್ರೆ ಎರಡು ಕಡೆ ಇದ್ದಿದ್ದು ಯಾವ್ದಪ್ಪ ಅಂದ್ರೆ ಬಿ ಅದ, ಬಿ ಗೆ ಸಂಬಂಧಪಟ್ಟಿದ್ದು ಏನಪ್ಪಾ ಅಂದ್ರೆ ಮೈನಸ್ ಆಗಿರ್ತೈತಿ ಅಂತಂದ್ರೆ ನಾವ್ ಇಲ್ಲಿ ತಿಳ್ಕೊಬೇಕು. ಓಕೆ ರೈಟ್. ಸೊ ಮುಂದೆ ಏನಾಗ್ತ್ರಿ, ಮೈನಸ್ 4 ಎ ಬಿ ಮೈನಸ್ 4 B C plus 2 A C is equal to 0. ಹಂಗಂದ್ರೆ ಇದು ಯಾವ ತರ ಐತಿ ಅಂತಂದ್ರೆ A square plus B square plus C square plus 2 A B plus, okay, ಸ್ವಲ್ಪ ಇಲ್ಲಿ ಇನ್ನೊಂದು ಬದಲಾವಣೆ ಮಾಡ್ಕೋತೇನೆ ನಾನು, ಇನ್ನೊಂದು ಬದಲಾವಣೆ ಮಾಡ್ತೀನಿ, ಇದು ರೈಟ್. ಓಕೆ, ಪ್ಲಸ್ 2 ಎ ಅಂದ್ರೆ ಎ, ಬಿ ಜಾಗದಾಗ ಮೈನಸ್ 2 ಬಿ ಪ್ಲಸ್ 2 ಬಿ ಸಿ, ಬಿ ಜಾಗದಾಗ ಮೈನಸ್ 2 B into C plus A B B C C A. C ಜಾಗದಾಗ ಏನದ ರೀ, ಸಿ ಏನದ, ಎ ಜಾಗದಾಗ ಏನದ ರೀ, ಏನದ, is equal to 0. Okay, ಅಥವಾ ಸಿ ಎ ಅಂತಾದ್ರೂ ಬರ್ಕೊಳ್ರಿ, ಎ ಸಿ ಅಂತಾದ್ರೂ ಬರ್ಕೊಳ್ರಿ. ರೈಟ್. ಈಗ ಇದು ನೋಡ್ರಿ ಏನಾಗ್ಯದ, ಇದು ಯಾವ ರೀತಿ ಐತಿ ಅಂತಂತಂದ್ರೆ ಇದು A square plus B square plus C square plus 2 A B plus 2 B C plus 2 C A ಅಥವಾ 2 A C is equal to 0 ತರ ಐತಿ. ಇಲ್ಲಿ ಎ ಅಂದ್ರೆ ಏನಂತಂದ್ರೆ ಎ ಜಾಗದಾಗ ಎ ಐತಿ, ಬಿ ಜಾಗದಾಗ ಮೈನಸ್ 2 ಬಿ ಐತಿ, ಸಿ ಜಾಗದಾಗ ಸಿ ಐತಿ. There four ಇದು ಇಷ್ಟು ಏನೈತಲ್ರಿ, ಇದನ್ನ ನಾವು ಯಾವ ರೀತಿ ಬರಿಬಹುದು ಅಂತಂತಂದ್ರೆ ಓಕೆ ರೈಟ್, that right, ಇದನ್ನ ಇದು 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 ಯಾವ ರೀತಿ ಐತಿ ಅಂದ್ರೆ A plus B plus C whole square is equal to 0 ಅನ್ನೋ ತರ ಐತಿ. ಹಂಗಂದ್ರೆ ಇದನ್ನ ನಾವು ಯಾವ ರೀತಿ ಬರಿಬಹುದು ಅಂತಂದ್ರೆ A Minus 2b plus c whole square is equal to 0 ತರ ಬರಿಬಹುದು. ಓಕೆ, ಅವ್ರು ಏನು ಪ್ರೂವ್ ಮಾಡಂದಾರ್ರಿ ನಮ್ಗೆ ಇಲ್ಲಿ? ಏನ್ ಪ್ರೂವ್ ಮಾಡಂದ್ರ 2b is equal to a plus c ಅಂತ ಪ್ರೂವ್ ಮಾಡಂದ್ರ. ಇಲ್ಲಿ ಸ್ಕ್ವೇರ್ ಎರಡು ಕಡೆ ಸ್ಕ್ವೇರ್ ರೂಟ್ ಅನ್ನ ತಗೊಂಡ್ವಿ ಅಂದ್ರೆ ಇದೇನಾಗುತ್ತೆ? 2 minus 2b plus c is equal to 0 ಆಗುತ್ತೆ. 2b ಬಲಗಡೆ ಹೋಗ್ಲಿ ಅಂದ್ರೆ ಇದೇನಾಗುತ್ತೆ ರೀ? A plus 2b is equal to 2b. ಅದನ್ನೇ ನಾವು ಚೆನ್ನಾಗಿ ಬರ್ದ್ವಿ ಅಂದ್ರೆ 2b is equal to a plus c ಅಂತಂದ ಹೇಳಿ ನಾವಿಲ್ಲಿ ಪ್ರೂವ್ ಮಾಡ್ದಂಗೆ ಆಗತ್ತೆ. ಓಕೆ, ಸೊ ಅವ್ರೇನ್ ಹೇಳಿದ್ರು ಅದನ್ನ ನಾವಿಲ್ಲಿ ಸಾಧಿಸಿದೇವಿ. ಅದ್ರ ಸಂಬಂಧ ಏನ್ ಬರೆಯೋಣ ಇಲ್ಲಿ? ಸಾಧಿಸಲಾಗಿದೆ. ಓಕೆ, ರೈಟ್. ಸೊ ಇದು ನಮ್ಮ 64 ಮತ್ತು 65ನೇ ಲೆಕ್ಕ ಇದು. ಇದನ್ನ ಪಾಸ್ ಮಾಡಿಕೊಂಡು ಕಾಪಿ ಮಾಡ್ಕೊಡ್ರಿ. ಇಲ್ಲಿಗೆ ವರ್ಗ ಸಮೀಕರಣದ ಮೇಲಿನ 3 ಅಂಕದ ಲೆಕ್ಕಗಳು ಏನಪ್ಪಾ ಅಂದ್ರೆ ಎಲ್ಲವೂ ಮುಗಿದು ರೀ. ಸೊ ಇವು ಏನಪ್ಪಾ ಅಂತಂದ್ರೆ ನಮ್ಗೆ ಎಕ್ಸಾಮಿಗೆ ಬರುವಂತ ಗ್ಯಾರಂಟಿ ಪ್ರಶ್ನೆ ರೀ. ಓಕೆ, ವರ್ಗ ಸಮೀಕರಣದ ಮೇಲೆ ಲೆಕ್ಕ ಏನಂತಂದ್ರೆ ಒಂದು 3 ಮಾರ್ಕ್ಸ್ ಏನಪ್ಪಾ ಅಂದ್ರೆ ಲೆಕ್ಕಗಳನ್ನ ಕೇಳೇ ಕೇಳ್ತಾನ. ಇವನ್ನ ಏನಪ್ಪಾ ಅಂದ್ರೆ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ರಿ. ಇವು ಬಿಟ್ಟು ಬೇರೆ ಪ್ರಾಬ್ಲಮ್ಸ್ ನಮ್ಮ ಎಕ್ಸಾಮಿಗೆ ಬರುದಿಲ್ಲ. ಓಕೆನಾ? ರೈಟ್. ಸೊ that ನಾನು ಇಲ್ಲಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದು ಚೆನ್ನಾಗಿ ಅರ್ಥ ಆಗಿತ್ತು ಅಂದ್ರೆ ಸರಿ, ಇಲ್ಲ ಸರ್ that ನಮ್ಗೆ ಇನ್ನೂ ಡೌಟ್ಸ್ ಇದಾವು ಅಂತಂತಂದ್ರೆ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡ್ರಿ. ಸ್ವಲ್ಪ ಹೊತ್ತೊಳಗ ನಿಮ್ಮ ಒಂದು ಡೌಟ್ ಅನ್ನ ಕ್ಲಿಯರ್ ಮಾಡುವಂತ ಪ್ರಯತ್ನ ನಾನು ಮಾಡಿರ್ತೇನೆ. ಓಕೆ, ಸೊ ಚೆನ್ನಾಗಿ ಓದ್ಕೊಡ್ರಿ, ಓದಿದ್ದೆಲ್ಲ ನಿಮ್ಗೆ ಚೆನ್ನಾಗಿ ಅರ್ಥ ಆಗ್ಲಿ, ಆನಂತರ ನಿಮ್ಮ ಭವಿಷ್ಯ ಉಜ್ವಲ ಆಗಿರ್ಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತೇನೆ.